ದಿನೇ ದಿನೇ ಭಾರತ ಬಾಂಗ್ಲಾ ಸಂಬಂಧ ಹದಗೆಡ್ತಾ ಇದೆ. ಭಾರತ ಬಾಂಗ್ಲಾ ವ್ಯಾಪಾರ ಸಂಬಂಧಕ್ಕೆ ಮತ್ತೊಂದು ಹೊಡೆತ ಕೂಡ ಬಿದ್ದಿದೆ. ಭಾರತದಿಂದ ನೂಲು ಆಮದು ನಿರ್ಬಂಧ ಮಾಡಿದೆ bangladesh. ನಾವು ನೂಲನ್ನು ಭಾರತದಿಂದ ತರಿಸ್ಕೊಳ್ಳಲ್ಲ, ಭಾರತದ ನೂಲು ನಮಗೆ ಬೇಕಾಗಿಲ್ಲ. ಭೂ ಬಂದರುಗಳ ಮೂಲಕ ನೂಲು ಆಮದು ಬ್ಯಾನ್ ಆಗಿದೆ. ಇದೀಗ ಏಪ್ರಿಲ್ 9ನೇ ತಾರೀಕು transshipment ಸೌಲಭ್ಯವನ್ನು ಭಾರತ ನಿಲ್ಲಿಸಿತ್ತು. ಈಗ ಭೂ ಬಂದರುಗಳ ಮೂಲಕ ನೂಲು ಆಮದಿಗೆ ಬಾಂಗ್ಲಾ ನಿರ್ಬಂಧವನ್ನು ಹಾಕಿದೆ. ಪಾಕ್ನಿಂದ ಹೆಚ್ಚಿನ ಮಟ್ಟದಲ್ಲಿ ನೂಲನ್ನು ಆಮದು ಮಾಡಿಕೊಳ್ಬೇಕು ಅಂತೇಳಿ ಬಾಂಗ್ಲಾದ ಪ್ಲಾನ್ ಇದೆ. ಯಾವ ಪಾಕಿಸ್ತಾನದಿಂದ ಬಾಂಗ್ಲಾ ಅಥವಾ ಪೂರ್ವ ಪಾಕಿಸ್ತಾನವನ್ನು ವಿಭಜಿಸುವುದಕ್ಕೆ, ಪೂರ್ವ ಪಾಕಿಸ್ತಾನದ ಜನಗಳಿಗೆ ನೆಮ್ಮದಿ ಕೊಡುವುದಕ್ಕೆ ಭಾರತದ ಅವತ್ತಿನ ಸರ್ಕಾರ ಶ್ರಮಿಸಿತ್ತೋ, ಅದೇ ಬಾಂಗ್ಲಾ ಇವತ್ತು ಭಾರತದಿಂದ ನೂಲು ತಗೊಳ್ದೆ ನಾನು ಪಾಕಿಸ್ತಾನದಿಂದ ತಗೋತೀನಿ ಅಂತ ಹೇಳ್ತಾ ಇದೆ. ಇದು ಕಾಲ. ಕಾಲ ಹೀಗೆ. ಅಯ್ಯೋ ಪಾಪ ಅಂದರೆ 6 ತಿಂಗಳ ಆಯಸ್ಸು ಕಡಿಮೆ ಅಂತಾರಲ್ಲ, ಅಂಥ ಕತೆ ಇದು. ಇದೇ ಪೂರ್ವ ಪಾಕಿಸ್ತಾನ ಭಾರತಕ್ಕೆ ಬಿದ್ದು ಬೇಡಿಕೊಂಡಿತ್ತು ಇಂದಿರಾ ಗಾಂಧಿ ಸರ್ಕಾರದ ಟೈಮಲ್ಲಿ, ನಮಗೆ ಈ ಪಾಕಿಸ್ತಾನ ನೆಮ್ಮದಿ ಕೊಟ್ಟುಬಿಡಿ ಅಂತ. ನಮ್ಮ ಸೈನ್ಯವನ್ನು ಅವತ್ತಿಗೆ ಬಾಂಗ್ಲಾ ಪರವಾಗಿ ಕಳಿಸ್ಕೊಟ್ಟು, ಬಾಂಗ್ಲಾ ನೆರವು ಮಾಡಿಕೊಟ್ಟು, ಬಾಂಗ್ಲಾದ ವಿಮೋಚನೆಯನ್ನು ಮಾಡಿ ಸಪ್ರೇಟ್ ದೇಶ ಅಂತ ಅವ್ರಿಗೆ ಸ್ಥಾನಮಾನ ಕೊಟ್ಟು ಪೂರ್ವ ಪಾಕಿಸ್ತಾನ ಅಂತ ಇದನ್ನು ಕರೀತಾರೆ. ಇವತ್ತು ಅಂತ ಆಗಿದ್ದರೆ ಭಾರತದ ನೂಲು ಬೇಡ ನನಗೆ, ಪಾಕಿಸ್ತಾನ ತರಿಸ್ಕೋತೀನಿ ಅಂತ ಬಾಂಗ್ಲಾದ ಕತೆ. 2024ರಲ್ಲಿ 1.6 ಬಿಲಿಯನ್ ಮೊತ್ತದ ನೂಲನ್ನು ಭಾರತ ರಫ್ತು ಮಾಡಿತ್ತು ಬಾಂಗ್ಲಾಗೆ. ಬಾಂಗ್ಲಾದಲ್ಲಿ ಗಾರ್ಮೆಂಟ್ಸ್ ಇಂಡಸ್ಟ್ರಿ ಬಹಳ ಸ್ಟ್ರಾಂಗ್ ಆಗಿದೆ. ಗಾರ್ಮೆಂಟ್ ಇಂಡಸ್ಟ್ರಿಯೇ ಅವರ ತಲಾದಾಯ ಹೆಚ್ಚಳಕ್ಕೂ ಕಾರಣವಾಗಿತ್ತು. ಅಲ್ಲಿನ ಮಹಿಳೆಯರಿಗೆ ದೊಡ್ಡ ಮಟ್ಟದ ಶಕ್ತಿ ತಂದುಕೊಟ್ಟಿತ್ತದು. ಆದರೆ ಇದೀಗ ಭಾರತದ ನೂಲೇ ಬೇಡ ನನಗೆ ಅಂತ ಒಂದು ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಹಾಲು ಕೊಟ್ಟ ಮನೆಯ ಕರು ಸಾಯ್ಲಿ ಅಂದರು ಅಂತ. ಯಾವ ಮನೆಯಿಂದ ಹಾಲು ತೊಗೊಂಡಿರ್ತಾರೋ ಹಾಲು ತೊಗೊಳ್ಳೋದು ಕುಡಿಯೋದು, ಮನೆ ಕರು ಸತ್ತೋಗ್ಲಿ ಅಂತ ಹೇಳೋದು, ಅಂಥ ಕತೆ ಬಾಂಗ್ಲಾ ಮಾಡ್ತಿರೋದು ಇದೀಗ. ಬಂದರುಗಳ ಮೂಲಕ 32% ನೂಲನ್ನು ರಫ್ತು ಮಾಡ್ತಾ ಇತ್ತು ಭಾರತ. ಬಾಂಗ್ಲಾದ ನಿರ್ಧಾರದಿಂದ ಭಾರತದ ಕಾಟನ್ ಕೈಗಾರಿಕೆಗೆ ಹೊಡೆತ ಗ್ಯಾರಂಟಿ. ಉತ್ತರ ಭಾರತದಲ್ಲಿ ನೂಲು ಗಿರಣಿಗಳಿಗೆ ಭಾರೀ ನಷ್ಟದ ಆತಂಕ ಕೂಡ ಇದೆ. ಬಾಂಗ್ಲಾದ ನೆಪಗಳೇನು ಅಂದರೆ, ಭಾರತದ ನೂಲು ತುಂಬ ಅಗ್ಗ, ಸ್ಥಳೀಯ ಉತ್ಪಾದಕರ ಮೇಲೆ ಹೊಡೆತ ಬೀಳ್ತಾ ಇದೆ, ಭಾರಿ ನಷ್ಟ ಆಗ್ತಾ ಇದೆ. ಇದನ್ನು ಸರ್ಕಾರಕ್ಕೆ ನೂಲು ಉತ್ಪಾದಕರು ತಿಳಿಸಿದ್ರು. ಸ್ಥಳೀಯ ಜವಳಿ ನೂಲು ಉದ್ಯಮ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ನಾವು ಮಾಡ್ತಾ ಇದ್ದೀವಿ ಅಂತ ಕೂಡ ಇದೀಗ ಬಾಂಗ್ಲಾ ನೆಪ ಹೇಳ್ತಾ ಇದೆ. ಆದರೆ ತರಿಸ್ಕೊಳ್ತಾ ಇರೋದು ಪಾಕಿಸ್ತಾನದಿಂದ.